ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬಂಧಿಸಿ, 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 ವಜಾಗೊಳಿಸಿ, ವಜಾಗೊಳಿಸಿ, ಸೇವೆಯಿಂದ ವಜಾಗೊಳಿಸಿ, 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 ವಜಾಗೊಳಿಸಿ. ಬೇಕು, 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 ಬೇಕು. ಈಗ ಮತ್ತೊಬ್ಬ ಹೋರಾಟಗಾರರು ರಮೇಶ್ ಅವರು ಮಾತಾಡ್ತಾರೆ.
ಕೆಲಸ ಮಾಡಕ್ ಹೋಗ್ಬೇಡಿ. ಕಾನೂನು ಏನಿದೆ ಆ ಕೆಲಸವನ್ನು ಮಾಡಿ. ಪ್ರತಿ ಒಬ್ಬ ಪೊಲೀಸ್ ಅಧಿಕಾರಿಗಳಿಗೆ ಹೇಳುವಂತ ಮಾತು, ನ್ಯಾಯ ಎಲ್ಲಿದೆ ಅಲ್ಲಿ ಇರೋ ನ್ಯಾಯ ಇರತಕ್ಕಂಥ ಕೆಲಸ ಮಾಡಿ, ನಿಮ್ಮ ಗೌರವನ ಹೆಚ್ಚಿಸ್ಕೊಳ್ಳಿ. ನಿನ್ನೆ ಕಮಾಂಡರ್, ವಿಂಗ್ ಕಮಾಂಡರ್ ಒಬ್ಬ ಕನ್ನಡದ ಹುಡುಗಗೆ ಹೊಡೆದು ಹೋಗಿ ದೂರನ್ನು ಕೊಟ್ಟಾಗ ನೀವೇನ್ ಮಾಡಿದ್ರಿ? ತಕ್ಷಣ ಹುಡುಗನ, ಆತನ ಮಾತು ಕೇಳಿ ತಕ್ಷಣ ಹುಡುಗನ ಅರೆಸ್ಟ್ ಮಾಡಿ, FIR ಹಾಕಿ ಅರೆಸ್ಟ್ ಮಾಡ್ಬಿಟ್ರಿ. ನೀವು ಇನ್ವೆಸ್ಟಿಗೇಷನ್ ಮಾಡಿದ್ರಾ? ಪ್ರತಿಯೊಂದು ಕೇಸಲ್ಲಿ ತನಿಖೆ ಮಾಡಬೇಕು ಅಂತ ಹೇಳ್ತೀರಲ್ಲ, ಈ ಕೇಸಲ್ಲಿ ನೀವು ತನಿಖೆ ಮಾಡದೇನೆ ಆ ಹುಡುಗ, ಒಬ್ಬ ಕನ್ನಡದ ಹುಡುಗ ಏನ್ ವಿಕಾಸ್ ಅಂತಿದ್ದಾನೆ, ಆತನನ್ನ ಹೇಗೆ ನೀವು ಬಂಧಿಸ್ತೀರಿ? ನಂತರ ನಮ್ಮ ಕನ್ನಡ ಹೋರಾಟಗಾರರು ಯಾವಾಗ ಸ್ಟೇಷನ್ ಒಳಗಡೆ ನುಗ್ತಾರೋ ಒಬ್ರೊಬ್ರೆ, ನಮ್ಮ ಹೋರಾಟಗಾರನ ನೋಡಿ ನಿಮ್ಗೆ ಭಯ ಬಂದು ನಂತರ ಆತನಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೀರಿ. ದಯಮಾಡಿ ಈ ತರ ನಾಚಿಕೆ ಕೇಡು ಕೆಲಸ ಮಾಡಬಾರ್ದು ಅಂತ ನಾನು ಕೇಳ್ಕೊತೀನಿ. ಯಾಕೆಂದ್ರೆ ಇವತ್ತು ಕನ್ನಡಿಗರಿಗೆ ಕರ್ನಾಟಕದಲ್ಲಿ ಬದುಕೇ ಇಲ್ಲ. ಬೇರೆ ರಾಜ್ಯದಿಂದ ಬಂದು ಬೇರೆ ರಾಜ್ಯದವರು ಇಲ್ಲಿ ಫ್ಯಾಕ್ಟ್ರಿಗಳನ್ನಿಟ್ಟು ನಮ್ಮ ಕನ್ನಡಿಗರಿಗೆ ಕೆಲಸನೂ ಕೊಟ್ಟು ಕನ್ನಡಿಗರನ್ನು ಗುಲಾಮ ತರ ಮಾಡ್ಕೊಂಡಿದ್ದಾರೆ. ದಯಮಾಡಿ ಕನ್ನಡಿಗರಿಗೆ ಅನ್ಯಾಯ ಆದಲ್ಲಿ ಕನ್ನಡಿಗರು ಎದ್ದು ಹೊರ ರಾಜ್ಯದವರನ್ನ ಬಡಿದು ಓಡಿಸಕ್ಕೆ ನಾವು ಹೆಣ್ಮಕ್ಳು ಮುಂದಾಗಿರ್ತೀವಿ ಅಂತ ಹೇಳಕ್ ಬಯಸ್ತೀನಿ. ಇವೆಲ್ಲ ನಿಮ್ಮ ನಿಮ್ಮ ರಾಜ್ಯದಲ್ಲಿ ಇಟ್ಕೊಳ್ಳಿ ಸ್ವಾಮಿ. ನಮ್ಮ ಕರ್ನಾಟಕಕ್ಕೆ ಬಂದು ಕನ್ನಡಿಗರ ಮೇಲೆ ದಬ್ಬಾಳಿಕೆ ಯಾಕೆ ಮಾಡ್ತೀರಿ? ನಮ್ಮ ಕನ್ನಡ ಪರ ಹೋರಾಟಗಾರರು, ಮಹಿಳಾ ಪರ ಹೋರಾಟಗಾರರು ಕೈ ಕಟ್ಕೊಂಡು ಸುಮ್ಮನೆ ಕೂತ್ಕೊಳ್ಳಲ್ಲ. ನಿಮ್ಮನ್ನು ಬಡಿದು ಒದ್ದು ಓಡಿಸುವಂತ ಕೆಲಸವನ್ನು ಮಾಡ್ತೀವಿ. ನಮ್ಮ ರಾಜ್ಯಕ್ಕೆ ಬಂದು ನಮ್ಮ ಮೇಲೇನೆ ದರ್ಪ ತೋರಿಸ್ತೀರಾ? ನಾಚಿಕೆ ಆಗ್ಬೇಕು. ಮೊದಲಿಗೆ ಕರ್ನಾಟಕದಲ್ಲಿ ಕಾನೂನು ಕಟ್ಟುನಿಟ್ಟಾಗಿ ಕಾನೂನು ವ್ಯವಸ್ಥೆ ಇರಬೇಕು ಅನ್ನೋಕೆ ಬಯಸ್ತೀನಿ. ಜೈ ಕರ್ನಾಟಕ ಮಾತೆ.